ಅದೆಷ್ಟೋ ಉದ್ಯೋಗಿಗಳ ಕನಸು ಭಗ್ನ. 2033ಕ್ಕೆ ರೋಬೋ, ಕಾರ್ಮಿಕರಿಗಿಲ್ಲ ಜಾಗ. 30,000 ಜಾಬ್ ಕಟ್‌ಆಫ್ ಪ್ರಕ್ರಿಯೆ ಹಿಂದಿದೆ ಅಮೆಜಾನ್ ದೂರದೃಷ್ಟಿ. ದಿನೇ ದಿನೇ ಎಲ್ಲಾ ಕ್ಷೇತ್ರದಲ್ಲೂ ತಂತ್ರಜ್ಞಾನದ ಬಳಕೆ ಹೆಚ್ಚಾಗ್ತಾ ಇದ್ದು, ಎಲ್ಲಾ ದೈತ್ಯ ಕಂಪನಿಗಳು ಎಐ ಟೆಕ್ನಾಲಜಿಗೆ ಡಿಪೆಂಡ್ ಆಗ್ತಾ ಇದ್ದಾರೆ. ತಂತ್ರಜ್ಞಾನ ಒಂಥರ ಅಮೃತನೂ ಹೌದು, ವಿಷವೂ ಹೌದು. ಯಾಕೆಂದ್ರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಮಾನವರ ಬಳಕೆಗಿಂತ ರೋಬೋಟಿಕ್ ಅನ್ನೇ ಬಳಸ್ತಾ ಇದ್ದಾರೆ. ಅದೆಷ್ಟೋ ಉದ್ಯಮಿಗಳು ತಮ್ಮ ಕೆಲಸದಿಂದಾನೇ ಹೊರಬರುವ ಹಾಗೆ ಮಾಡ್ತಿದೆ ಈ ತಂತ್ರಜ್ಞಾನ. ಹಾಗಾದ್ರೆ ಯಾವ ಕ್ಷೇತ್ರದಲ್ಲಿ ಲೇ ಆಫ್ ಆಗಿದೆ, ಎಷ್ಟು ಜನ ಕೆಲಸಗಳನ್ನ ಕಳೆದುಕೊಂಡಿದ್ದಾರೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. ರೋಬೋಟಿಕ್ ಬಳಕೆ ಏನ್ ಹೊಸತೇನಲ್ಲ. ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಎಐ Robot ಆವರಿಸಿಕೊಂಡಿದೆ ಅಂದ್ರೆ ತಪ್ಪೇನಲ್ಲ. ಆದ್ರೆ ಅದೆಷ್ಟು ಕನಸು ಹೊತ್ತ ಜೀವಿಗಳಿಗೆ ಎಐ ಅನ್ನುವುದು ಮಾರಕ ಆಗಿದೆ. ಹೌದು, ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಅದೆಷ್ಟೋ ಜನ ತಮ್ಮ ಕನಸುಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ದೈತ್ಯ ಕಂಪನಿಗಳಿಗೆ ಕೆಲಸಕ್ಕೆ ಸೇರಿರ್ತಾರೆ. ಆದ್ರೆ ರೋಬೋಟಿಕ್ ಅದೆಷ್ಟು IT ಉದ್ಯಮಿಗಳ ಕೆಲಸವನ್ನೇ ಕಿತ್ತುಕೊಂಡಿದೆ ಅಂದ್ರೆ ನೀವು ನಂಬಲೇಬೇಕು. ಹೌದು, ಟೆಕ್ ದೈತ್ಯ ಕಂಪನಿಗಳಾದ ಟಿಸಿಎಸ್, ಮೈಕ್ರೋಸಾಫ್ಟ್, ಇನ್ಫೋಸಿಸ್ ಕೆಲವು ತಿಂಗಳುಗಳ ಹಿಂದೆಯಷ್ಟೇ ತನ್ನ ಉದ್ಯೋಗಿಗಳನ್ನ ಕೆಲಸದಿಂದ ಕಿತ್ತು ಬಿಸಾಡಿದ ವಿಷಯ ಬಹುತೇಕರಿಗೆ ಗೊತ್ತೇ ಇದೆ. ಇದಕ್ಕೆ ಸಂಸ್ಥೆಗಳು ಕೊಟ್ಟ ಕಾರಣ ಹಲವು. ಆದ್ರೆ ಮುಖ್ಯ ಕಾರಣ ಏನು ಎಂದು ನೋಡುವುದಾದ್ರೆ ಅದು ಕೃತಕ ಬುದ್ಧಿಮತ್ತೆ ಎಂಬುದೇ ಸತ್ಯ ಬೇಸರದ ಸಂಗತಿ. ಇದೀಗ ಈ ಸಾಲಿನಲ್ಲಿ ಅಮೆಜಾನ್ ಮುಂಚೂಣಿಯಲ್ಲಿದೆ. ರಾಯ್ಟರ್ಸ್ ಇತ್ತೀಚಿನ ವರದಿ ಪ್ರಕಾರ ಸಾಂಕ್ರಾಮಿಕ ರೋಗದ ಗರಿಷ್ಠ ಬೇಡಿಕೆಯ ಸಮಯದಲ್ಲಿ ಆದಷ್ಟು ವೆಚ್ಚಗಳನ್ನು ಕಡಿತಗೊಳಿಸುವ ಮತ್ತು ಹೆಚ್ಚುವರಿ ನೇಮಕಾತಿಯನ್ನ ಸರಿದೂಗಿಸಲು ಸಂಸ್ಥೆಯು ಈ ನಿರ್ಧಾರ ಕೈಗೊಂಡಿದೆ ಅಂತ ಉಲ್ಲೇಖ ಆಗಿದೆ. ಆದ್ರೆ ಇದೆಲ್ಲಕ್ಕಿಂತ ಅತಿ ಮುಖ್ಯವಾಗಿ ಎಐ ಮೇಲೆ ಹೆಚ್ಚು ಬಂಡವಾಳ ಹೂಡಿರುವ ಅಮೆಜಾನ್ ಇದೀಗ 30,000ಕ್ಕೂ ಅಧಿಕ ಉದ್ಯೋಗಿಗಳಿಗೆ ಗುಡ್ ಬೈ ಹೇಳಲು ಸಜ್ಜಾಗಿದೆ. 2022ರ ಕೊನೆಯಿಂದ ಇಲ್ಲಿವರೆಗೆ ಸುಮಾರು 27,000 ಉದ್ಯೋಗಿಗಳನ್ನ ಅಮೆಜಾನ್ ಕಿತ್ತು ಬಿಸಾಡಿದೆ. ಈ ವಜಾಗೊಳಿಸುವಿಕೆ ಪ್ರಕ್ರಿಯೆಯು ಅತಿದೊಡ್ಡ ಉದ್ಯೋಗ ಕಡಿತ ಆಗಿದ್ದು, 30,000 ಉದ್ಯೋಗ ಕಡಿತವು ಅಮೆಜಾನ್ನ 1.55 ಮಿಲಿಯನ್ ಒಟ್ಟು ಉದ್ಯೋಗಿಗಳಲ್ಲಿ ಒಂದು ಸಣ್ಣ ಶೇಕಡವಾರು ಪ್ರಮಾಣವನ್ನ ಪ್ರತಿನಿಧಿಸುತ್ತೆ ಎಂಬುದು ಗಮನಾರ್ಹ.
ರಾಯ್ಟರ್ಸ್ ಪ್ರಕಾರ ಕಳೆದ 2 ವರ್ಷಗಳಿಂದ ಸಂವಹನ, ಪಾಡ್ಕಾಸ್ಟಿಂಗ್ ಮತ್ತು ಇತರ ವಿಭಾಗಗಳನ್ನು ಒಳಗೊಂಡಂತೆ ಬಹು ವಿಭಾಗಗಳಲ್ಲಿ ಅಲ್ಪಸಂಖ್ಯೆಯ ಉದ್ಯೋಗಿಗಳನ್ನ ಸಂಸ್ಥೆ ಕಡಿತಗೊಳಿಸಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾಡಿರುವ ಕಟ್ ಆಫ್ಗಳು ಮಾನವ ಸಂಪನ್ಮೂಲ, ಪೀಪಲ್ ಎಕ್ಸ್ಪೀರಿಯನ್ಸ್ ಮತ್ತು ಟೆಕ್ನಾಲಜಿ ಎಂದು ಕರೆಯಲ್ಪಡುವ ಒಂದಷ್ಟು ವಿಭಾಗಗಳ ಮೇಲೆ ಎಂದು ತಿಳಿದು ಬಂದಿದೆ. ಈ ದೊಡ್ಡ ಬದಲಾವಣೆಯಿಂದ ಉಂಟಾಗಬಹುದಾದ ಸಾರ್ವಜನಿಕರ ವಿರೋಧ ಮತ್ತು ಟೀಕೆಗಳನ್ನ ತಪ್ಪಿಸಲು ಅಮೆಜಾನ್ ಈಗಾಗಲೇ ಸಿದ್ಧತೆಯನ್ನ ನಡೆಸಿದೆ. ಆಟೋಮೇಷನ್ ಅಥವಾ ಕೃತಕ ಬುದ್ಧಿಮತ್ತೆ ಎಂಬ ಪದಗಳ ಬದಲಿಗೆ ಸುಧಾರಿತ ತಂತ್ರಜ್ಞಾನ ಎಂಬ ಪದವನ್ನ ಬಳಸಲು ಕಂಪನಿ ನಿರ್ಧರಿಸಿದೆ. ಅದೇ ರೀತಿ ರೋಬೋಟ್ಗಳಿಗೆ ಬದಲಾಗಿ ಕೋಬೋಟ್ಸ್ ಅಂದ್ರೆ ಮಾನವರು ಮತ್ತು ರೋಬೋಟ್ಗಳ ಸಹಯೋಗ ಎಂದು ಬಿಂಬಿಸಲು ಸಜ್ಜಾಗಿದೆ. ಇದರ ಜೊತೆಗೆ ಸಮುದಾಯ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಭಾಗವಹಿಸುವ ಮೂಲಕ ಉತ್ತಮ ಕಾರ್ಪೊರೇಟ್ ಸಂಸ್ಥೆ ಎಂಬ ವರ್ಚಸ್ಸನ್ನ ನಿರ್ಮಿಸಿಕೊಳ್ಳುವ ತಂತ್ರವನ್ನ ಅಮೆಜಾನ್ ರೂಪಿಸಿರುವುದಾಗಿ ನ್ಯೂಯಾರ್ಕ್ ಟೈಮ್ಸ್ ವರದಿ ಹೇಳಿದೆ.